ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ತುಂಬ ದಿನ ಆದಮೇಲೆ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸುಮಾರು ಆಗಲೇ ಐದು ಆರು ತಿಂಗಳು ಹಾಗೇ ಹೋಯಿತು. ವೀಡಿಯೋಸ್ನ ಯಾವುದೂ ನಾನು ಅಪ್ಲೋಡೇ ಮಾಡ್ತಿರ್ಲಿಲ್ಲ. ಆ ಕಾರಣಾಂತರದಿಂದ ಸುಮಾರು ತಿಂಗಳು ಹಂಗೆ ನಾನು ಪೆಂಡಿಂಗಲ್ಲೇ ಬಿಟ್ಟಿದ್ದೆ. ಇವಾಗ ಹೊಸ್ದಾಗಿ ರೀಸ್ಟಾರ್ಟ್ನ ಮಾಡ್ತಾ ಇದ್ದೀನಿ. ಪ್ಲೀಸ್ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಇಲ್ಲಿಗೆ ಕರೆಕ್ಟಾಗಿ ಒಂದು ವರ್ಷ ಆಯಿತು. ಒಂದು ವರ್ಷದಲ್ಲಿ ಯಾವ ರೀತಿ ನನಗೆ ಅನುಭವ ಆಯಿತು ಅಂತ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ನನಗೆ ಈ ಒಂದು ವರ್ಷದಲ್ಲಿ ತುಂಬ ಅಂದರೆ ತುಂಬಾ ಎಕ್ಸ್ಪೀರಿಯೆನ್ಸ್ ಆಯಿತು ಅಂತಲೇ ಹೇಳ್ಬೋದು. ಅಂದರೆ ನಾನು ಹಾಕಿರೋದು ವೀಡಿಯೋಸು ತುಂಬ ಅಂದರೆ ತುಂಬಾ ಕಡಿಮೆ. ಮತ್ತು ಹಾಗೇ ನಾನು ಈ ಒಂದು ಚಾನಲ್ನು ಅಷ್ಟೇ ಸ್ಟಾರ್ಟ್ ಮಾಡಿದಾಗ ಒಂದು ಬೇರೆ ರೀಸನ್ನೇ ಇತ್ತು. ಆಮೇಲೆ ಕೊನೆಗೆ ಕಾರಣಾಂತರದಿಂದ ನನಗೆ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೂ ಕೂಡ ಆಗಲಿಲ್ಲ. ನಾನು ಒಂದೆರಡು ತಿಂಗಳು ವೀಡಿಯೋನ ಅಪ್ಲೋಡ್ ಮಾಡಿರ್ಬೋದು ಅಷ್ಟೇ. ಇನ್ನು ಒಂದು ವರ್ಷದಲ್ಲಿ ಹತ್ತು ತಿಂಗಳು ವೀಡಿಯೋನೇ ನಾನು ಅಪ್ಲೋಡ್ ಮಾಡಿಲ್ಲ. ಬರೀ ಒಂದೆರಡು ತಿಂಗಳು ಮಾಡಿದ್ದೀನಿ. ಆದರೂ ಕೂಡ ನನಗೆ ಒಂದೆರಡು ತಿಂಗಳು ವೀಡಿಯೋ ಅಪ್ಲೋಡ್ ಮಾಡಿದರೂ ಕೂಡ ಬೇಗನೆ ನನಗೆ ಸಬ್ಸ್ಕ್ರೈಬರು ರೀಚ್ ಆದರು ಮತ್ತು ಮಾನಿಟೈಸೇಷನ್ನು ಕೂಡ ಅಷ್ಟೇ ಬೇಗನೆ ಆಯಿತು. ಹಾಗೆ ಅಮೌಂಟು ಅಷ್ಟೇ. ನಾನು ವೀಡಿಯೋ ಅಪ್ಲೋಡ್ ಮಾಡ್ದೇ ಕೂಡ ನಾನು ಎರಡು ಸಲ ಪೇಮೆಂಟ್ನು ಕೂಡ ತೊಗೊಂಡಿದ್ದೀನಿ. ಆದರೆ ಪೇಮೆಂಟು ಎಷ್ಟು ಬಂತು ಏನು ಅಂತ ನಾನು ನೆಕ್ಸ್ಟು ಲಾಗಲ್ಲಿ ಶೇರ್ ಮಾಡ್ತೀನಿ. ಇವಾಗ ನಾನು ಈ ಒಂದು ವಿಡಿಯೋದಲ್ಲಿ ನನಗೆ ಒಂದು ವರ್ಷ ಯಾವ ರೀತಿ ಅನುಭವ ಆಯಿತು ಯೂಟ್ಯೂಬ್ ಚಾನಲ್ ಮಾಡಿದ ಮೇಲೆ ಅನ್ನೋದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಇವಾಗ ಬೆಳಗ್ಗೆ ತಿಂಡಿ ಮಾಡೋದಕ್ಕೆ ಅಂತ ಇಲ್ಲಿ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ತಿಂಡಿಗೆ ಊರಿಂದ ತೊಂಡೆಕಾಯಿನ ತಗೊಬಂದಿದ್ದೆ. ತೊಂಡೆಕಾಯಿ ಹಾಕ್ಬಿಟ್ಟು ಪಲ್ಯ ಮಾಡಿ ಮತ್ತು ಚಪಾತಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನನಗೆ ಈ ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬೇಕು ಮತ್ತು ಇದರಿಂದ ದುಡ್ಡನ್ನ ಮಾಡ್ಬೋದು ಮತ್ತು ಅರ್ನಿಂಗ್ಸ್ ಎಲ್ಲ ಆಗುತ್ತೆ ಅಂತ ನನಗೆ ಸ್ವಲ್ಪನೂ ಕೂಡ ಗೊತ್ತಿರಲಿಲ್ಲ. ಏಕೆಂದರೆ ನಾನು ಯಾವತ್ತೂ ಯೂಟ್ಯೂಬ್ನೇ ನೋಡ್ತಾನೆ ಇರಲಿಲ್ಲ. ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಮತ್ತು ಬಾಣಿಂತನ ಟೈಮಲ್ಲಿ ಆವಾಗಲೇ ನಾನು ಯೂಟ್ಯೂಬ್ನ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಆವಾಗ ಏನಕ್ಕಪ್ಪ ನೋಡ್ತಾ ಇದ್ದೆ ಅಂದರೆ ಪ್ರೆಗ್ನೆನ್ಸಿನಲ್ಲಿ ಯಾವ ರೀತಿ ಊಟ ತೊಗೋಬೇಕು ಮತ್ತು ಯಾವ ರೀತಿ ಇರಬೇಕು ಅನ್ನೋದೆಲ್ಲ ಗೊತ್ತಾಗ್ತಾನೆ ಇರಲಿಲ್ಲ. ಅದಕ್ಕೋಸ್ಕರನೇ ನಾನೇನು ಮಾಡಿದೆ, ಮತ್ತು ಬೇರೆ ಯಾರನ್ನೂ ಕೂಡ ನಾನು ಕೇಳೋ ಪರಿಸ್ಥಿತಿಲೂ ಕೂಡ ಇರಲಿಲ್ಲ. ಏನಕ್ಕೆ ಅಂದರೆ ನಾನು ಸುಮಾರು ಒಂದು ಆರು ತಿಂಗಳು ನಮ್ಮ ರಿಲೇಟಿವ್ಸಿಗಿರ್ಬೋದು, ಫ್ರೆಂಡ್ಸಿಗಿರ್ಬೋದು, ಯಾರಿಗೂ ಕೂಡ ನಾನು ಪ್ರೆಗ್ನೆಂಟು ಅಂತ ನಾನು ಹೇಳೋಕ್ಕೆ ಹೋಗಿರ್ಲಿಲ್ಲ. ಏಕೆಂದರೆ ಅವಾಗ ಕೊರೋನಾ ಇತ್ತಲ್ಲ, ಹಾಗಾಗಿ ನಾನು ಆ ರೀಸನಿಗೋಸ್ಕರ ನಾನು ಒಂದು ಯೂಟ್ಯೂಬ್ ಚಾನಲ್ನ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಆವಾಗ ನನಗೆ ಗೊತ್ತಾಯಿತು ಯೂಟ್ಯೂಬ್ ಚಾನಲ್ ಕೂಡ ಮಾಡಿದರೆ ಅದರಿಂದಲೂ ಕೂಡ ಅರ್ನಿಂಗ್ಸ್ ಮಾಡ್ಬೋದು ಅಂತ. ಆಮೇಲೆ ಹಂಗೆ ನೋಡ್ತಾ ನೋಡ್ತಾ ಮತ್ತು ಬಾಣಿತನದಲ್ಲೆಲ್ಲ ಹಿಂಗೆ ನೋಡ್ತಾ ನೋಡ್ತಾ ನಾನು ಕೂಡ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬೇಕು ಅಂತ ನನಗೆ ಕೂಡ ಅನ್ನಿಸ್ತು. ನಿಜವಾಗ್ಲೂ ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮು ಅಂತಲೇ ಹೇಳ್ಬೋದು.
ಪ್ರತಿಯೊಬ್ಬರೂ ಅಷ್ಟೇ, ಈಗ ಹಳ್ಳಿಲಿರೋರು ಇರ್ಬೋದು, ಇಲ್ಲ ಬೇರೆ ಕಡೆ ಇರೋದಿರ್ಬೋದು, ಎಲ್ಲರೂ ಬೆಂಗಳೂರಿಗೆ ಬಂದು ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಮತ್ತು ಎಲ್ಲರೂ ಕೂಡ ಅಷ್ಟೇ ಕ್ವಾಲಿಫಿಕೇಷನ್ನು ಕೂಡ ಕೆಲವರಿಗಿರಲ್ಲ. ಅದಕ್ಕೋಸ್ಕರ ಇದೊಂದು ಯೂಟ್ಯೂಬ್ ಮಾತ್ರ ಒಂದು ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾನಿಲ್ಲಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು ಅಷ್ಟು ಕಷ್ಟ ಇಷ್ಟು ಕಷ್ಟ ಅಂತ ನಾನು ಯಾವುದೂ ಕೂಡ ಹೇಳಲ್ಲ. ಅದನ್ನು ಅಷ್ಟೇ. ಮತ್ತು ಕೆಲವರು ಅದರಲ್ಲೂ ಕೂಡ ಭಯ ಬೀಳಿಸ್ತಾರೆ, ಮಾನಿಟೈಸೇಷನ್ ಆನ್ ಆಗೋಕ್ಕೆ ಅಷ್ಟು ಬೇಕು ಇಷ್ಟು ಬೇಕು, ಆಮೇಲೆ ವಾಚ್ ಅವರ್ಸ್ ಬೇಕು, ಸಬ್ಸ್ಕ್ರೈಬರ್ ಬೇಕು ಅಂತ ಏನೇನೋ ಹೇಳ್ತಾರೆ. ಆದರೂ ಅಷ್ಟೇ, ಆದರೂ ನಾವು ಒಳ್ಳೆ ಒಂದು ಕಂಟೆಂಟಾಗಿ ಕೊಡ್ತೀವಿ ಅಂದರೆ ಮಾನಿಟೈಸೇಷನ್ ಆನ್ ಆಗೋದಕ್ಕೆ ಒಂದೇ ವಿಡಿಯೋನೇ ಸಾಕು. ನಂದು ಕೂಡ ಹಂಗೇನೆ ಆಗಿದ್ದು, ನಾನು ಕೂಡ ಭಯದಲ್ಲೇ ಸ್ಟಾರ್ಟ್ ಮಾಡಿದೆ. ಆದರೂ ಕೂಡ ನನಗೆ ಒಂದೇ ವಿಡಿಯೋದಲ್ಲೇ ಕೂಡ ಸಬ್ಸ್ಕ್ರೈಬರು ರೀಚ್ ಆದರು, ಮತ್ತು ವಾಚಿಂಗ್ ಟೈಮಿಂಗ್ಸ್ ಏನಿರುತ್ತೆ ಫೋರ್ ಅವರ್ಸು ಅದು ಕೂಡ ರೀಚ್ ಆಯಿತು. ನನಗೆ ಯಾವುದು ಕೂಡ ಕಷ್ಟ ಅಂತ ಅನ್ನಿಸ್ಲಿಲ್ಲ. ಆದರೂ ಕೂಡ ಆ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಎಫರ್ಟ್ ಹಾಕಲೇಬೇಕು, ಮತ್ತು ಕಂಟೆಂಟ್ ಇರೋ ಅಂಥ ವೀಡಿಯೋ ಮಾಡಲೇಬೇಕು, ಇಲ್ಲ ಅಂತಲ್ಲ. ಕೆಲವೊಂದು ಸಲ ಲಕ್ಕು ಇರುತ್ತೆ, ಕೆಲವೊಂದು ಸಲ ಎಫರ್ಟ್ ಎರಡೂ ಕೂಡ ಇರಬೇಕು. ಹಾಗಾಗಿ ಸ್ವಲ್ಪ ನನಗೆ ಬೇಗನೆ ನಾನು ರೀಚ್ ಮಾಡಿದೆ. ನನಗೆ ಅದರಲ್ಲಿ ಯಾವುದೇ ರೀತಿ ಸಮಸ್ಯೆ ಆಗಲಿಲ್ಲ. ಹಂಗಾಗಿ ನಾನು ಬೇಗನೆ ಮಾಡಿದೆ. ಎಲ್ಲರೂ ಕೂಡ ಮಾಡ್ಬೋದು, ಏಕೆಂದರೆ ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಇದೆ. ಏಕೆಂದರೆ ಇಲ್ಲಿ ನಾವು ಕ್ರಿಯೇಟ್ ಮಾಡುವಾಗ, ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡುವಾಗ ಇವರು ಯಾವುದೇ ರೀತಿ ನಮ್ಮ ಕ್ವಾಲಿಫಿಕೇಷನ್ ಕೇಳಲ್ಲ. ಅದೊಂದು ಮಾತ್ರ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಏಕೆಂದರೆ ಎಲ್ಲರೂ ಕೂಡ ಅಷ್ಟನ್ನೇ ಓದಿರೋದಕ್ಕೂ ಆಗಲ್ಲ, ಅಷ್ಟೇ ಇದು ಅವ್ರು ಏನು ಈಗ ಒಂದು ಇಂಟರ್ವ್ಯೂ ಹೋದಾಗ ಏನೇನು ಕ್ವಶನ್ ಕೇಳ್ತಾರೆ ಅದನ್ನೆಲ್ಲ ಪಾಪ ಎಲ್ಲರಿಗೂ ಮಾಡೋದಕ್ಕೂ ಆಗಲ್ಲ. ಮತ್ತು ಎಲ್ಲರೂ ಬೆಂಗಳೂರಿಗೆ ಬಂದು ನಾವು ಕೆಲಸ ಮಾಡ್ತೀವಿ ಅನ್ನೋದು ಕೂಡ ಆಗಲ್ಲ. ಈಗ ನಾವು ಎಲ್ಲಿ ಇರ್ತೀವಿ ಅಲ್ಲೇ ಕೂಡ ಒಂದು ಫೋನು ಮತ್ತು ನೆಟ್ಟು ಒಂದು ಇದ್ದರೆ ಸಾಕು, ಒಂದು ಸ್ಮಾರ್ಟ್ ಫೋನ್ ಇದ್ದರೆ ಸಾಕು, ಪ್ರತಿಯೊಬ್ಬರು ಕೂಡ ಯೂಟ್ಯೂಬ್ನ ಚಾನಲ್ನ ಕ್ರಿಯೇಟ್ ಮಾಡಿ ಅರ್ನಿಂಗ್ಸ್ನ ಮಾಡ್ಬೋದು. ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳ್ತೀನಿ. ನಂಗೆ ಮಾತ್ರ ತುಂಬಾ ಇಷ್ಟ ಆಯಿತು. ಈಗ ಕೆಲ್ಸಕ್ಕೆ ಹೋಗೋಕ್ಕಾಗದೇ ಇರೋ ಅಂಥ ಲೇಡೀಸು ಎಷ್ಟೊಂದು ಜನ ಇರ್ತಾರೆ, ಅವರಿಗೆಲ್ಲ ಕೂಡ ಈ ಥರ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರಲ್ಲ ಯೂಟ್ಯೂಬರು, ಅದಕ್ಕೆ ನಂಗೆ ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ಈ ಥರ ಒಂದು ಪ್ಲ್ಯಾಟ್ಫಾರ್ಮ್ ಇದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಈಗ ಗೊತ್ತಾದಮೇಲೆ ಈ ಅವಕಾಶನ ನಾನು ಕೂಡ ಯಾಕೆ ಬಳಸ್ಕೋಬಾರ್ದು, ಯಾಕೆ ಮಿಸ್ ಮಾಡ್ಕೊಂಡೆ ಇಷ್ಟು ದಿನ ಅಂತ ನನಗೂ ತುಂಬ ಅಂದರೆ ತುಂಬಾ ಫೀಲ್ ಆಯಿತು. ಅದಕ್ಕೋಸ್ಕರ ನಾನೇನು ಮಾಡಿದೆ, ಇಮ್ಮಿಡಿಯೇಟಾಗಿ ಚಾನಲ್ನ ಕ್ರಿಯೇಟ್ ಮಾಡಿದೆ. ಅದು ತುಂಬ ಜನ ಬ್ಯಾಡ್ ಒಪಿನಿಯನ್ ಅಂತೂ ಹೇಳೇ ಹೇಳ್ತಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಅದನ್ನು ಮಾತ್ರ ಮೇಯ್ನ್ ಫೇಸ್ ಮಾಡಬೇಕಾಗಿರೋದು ನಾವು ಅದನ್ನು. ತುಂಬ ಜನ ಏನು ಮಾಡ್ತಾರೆ ಅಂದರೆ, ಕೆಲವ್ರಿಗೆ ಇಷ್ಟ ಇರುತ್ತೆ, ಇನ್ನು ಕೆಲವ್ರು ಏನು ಮಾಡ್ತಾರೆ, ಓ ಇದರಿಂದ ಈ ಥರ ದುಡ್ಡು ಮಾಡ್ತಾರಲ್ಲ ಅಂತ ಹೊಟ್ಟೆ ಉರಿ ಜನ ಇರ್ತಾರೆ. ಅಂಥವರಿಂದ ನಮಗೆ ಒಂದು ಸ್ವಲ್ಪ ಬ್ಯಾಡ್ ಒಪಿನಿಯನ್ ಬರುತ್ತೆ, ಒಂಥರ ಕೇವಲವಾಗಿ ಮಾತಾಡೋದು. ಏಕೆಂದ್ರೆ ನಾವು ಸೋಷಿಯಲ್ ಮೀಡಿಯಾಗೆ ಬಂದಮೇಲೆ ಸುಮ್ಮನೆ ಟೀಸ್ ಮಾಡೋದು, ಇಲ್ಲ ಈಗ ನೋಡೋಕೆ ಚೆನ್ನಾಗಿಲ್ಲ ನಿನಗೆ ಯಾಕೆ ಯೂಟ್ಯೂಬ್ ಅಂತಾರೆ, ಇಲ್ಲ ವಾಯ್ಸ್ ಚೆನ್ನಾಗಿಲ್ಲ ನಿನಗೇನು ಮಾಡೋಕ್ಕೆ ಯೂಟ್ಯೂಬ್ ಅಂತಾರೆ. ಹಾಗೆ ಮಾತಾಡೋರು ಎಲ್ಲರೂ ಕೂಡ ನಮಗೆ ಕಷ್ಟ ಕಾಲದಲ್ಲಿ ಆಗಲ್ಲ. ಏಕೆಂದರೆ ನಾನು ಕೂಡ ಸುಮಾರು ನೋಡಿನಿ ಅಂಥ ಜನನ.
ಯಾರೂ ಕೂಡ ನನಗೆ ಆ ಥರ ಕಮೆಂಟ್ ಮಾಡಲಿಲ್ಲ. ಆದರೆ ಕೆಲವರು ರಿಲೇಟಿವು ಕೆಲವರು ಮಾತಾಡಿದ್ದನ್ನ ನಂಗೆ ಕೇಳಿಸ್ಕೊಂಡಿದ್ದೀನಿ ಅಷ್ಟೇ. ಯಾರೂ ಕೂಡ ನನಗೇನು ಡೈರೆಕ್ಟಾಗಿ ಬಂದು ಹೇಳಿಲ್ಲ. ಹೇಳಿದರೆ ನಾನು ಅಷ್ಟೇ ಮುಖಕ್ಕೆ ಹೊಡ್ದಂಗೆ ಹೇಳಿ ಕಳಿಸ್ತೀನಿ. ತುಂಬ ಜನ ಮಾತಾಡ್ಬೋದು, ಇಲ್ಲ ಅಂತಲ್ಲ. ಅದನ್ನು ಫೇಸ್ ಮಾಡಿ ಇದನ್ನು ಯೂಟ್ಯೂಬ್ ಚಾನಲ್ನ ಎಲ್ಲರೂ ಕೂಡ ಮಾಡ್ಬೋದು. ಮಾಡಿದರೆ ತುಂಬಾ ಅನುಕೂಲ. ಈಗ ನನಗೂ ಕೂಡ ಅಷ್ಟೇ, ಮಗ ಚಿಕ್ಕ ಮಗ ಇದ್ದಾನೆ, ಅವನನ್ನು ಬಿಟ್ಟು ಕೆಲಸಕ್ಕಂತೂ ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ಥರ ಒಂದು ಪ್ಲ್ಯಾಟ್ಫಾರ್ಮ್ ಇರೋದ್ರಿಂದ ನಾವು ಕೂಡ ಮನೆಯಲ್ಲೇ ಇದ್ದು ಕೂಡ ಎಲ್ಲನೂ ಮಾಡ್ಬೋದಲ್ಲ, ನಾವು ಕೂಡ ಸ್ವಲ್ಪ ಅರ್ನಿಂಗ್ಸ್ ಮಾಡ್ಬೋದಲ್ಲ. ಇವಾಗಂತೂ ಓದಿದ ಮೇಲೆ ಎಲ್ಲರೂ ಕೂಡ ಅಷ್ಟೇ, ಎಲ್ಲ ಸಮಯದಲ್ಲಿ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಕೆಲವೊಂದು ಸಿಚುವೇಶನ್ನು ಇದ್ದೇ ಇರುತ್ತೆ. ಈಗ ಚಿಕ್ಕ ಮಕ್ಕಳಿರ್ಬೋದು, ಈಗ ಮನೆಯನ್ನು ಮೇಂಟೈನ್ ಮಾಡೋ ಅಂಥವ್ರು ಇರ್ಬೋದು, ಅವರೆಲ್ಲ ಕೂಡ ಅಷ್ಟೇ ಈಗ ಕೆಲಸಕ್ಕೆ ಅಂತ ಹೋಗೋಕ್ಕಾಗಲ್ಲ ಹೊರ್ಗಡೆನೆ. ಮಕ್ಕಳು ನೋಡ್ಕೊಳೋದು, ಮನೆ ನೋಡ್ಕೊಳೋದು, ಇಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ ನಾವು ಈ ಥರ ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡ್ರೆ ಮನೇಲೇ ನಮಗೆ ಯಾವ ಥರ ಆಗುತ್ತೆ ಆ ಥರ ಕಂಟೆಂಟ್ನ ಕೊಟ್ಟು ಜನ ಕೆಲವರು ಇಷ್ಟಪಡ್ತಾರೆ, ಕೆಲವರು ಇಷ್ಟಪಡಲ್ಲ. ಎಲ್ಲ ಕಡೆಯೂ ಅಷ್ಟೇ, ಎಲ್ಲರೂ ಅಷ್ಟೇ. ಪಾಸಿಟಿವ್ ಇದ್ಮೇಲೆ ನೆಗೆಟಿವ್ ಇದ್ದೇ ಇರುತ್ತೆ, ಒಳ್ಳೇದು ಇದ್ಮೇಲೆ ಕೆಟ್ಟದ್ದು ಇದ್ದೇ ಇರುತ್ತೆ. ಅದನ್ನೆಲ್ಲ ನಾವು ಫೇಸ್ ಮಾಡಿ ಮಾಡಿದರೆ ತುಂಬಾ ಯೂಸ್ ಆಗುತ್ತೆ. ಮಾತಾಡೋ ಅಂತಾರೆ ಮಾತಾಡ್ತಾನೆ ಇರ್ತಾರೆ ಬಿಡಿ, ಅವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡು ಕೂರೋಕ್ಕಾಗಲ್ಲ. ನಾನು ಈ ಒಂದು ಐದು ತಿಂಗಳು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕೂ ಅದೇನೇ ರೀಸನ್ನು, ಇಲ್ಲ ಅಂತ ನಾನು ಹೇಳಲ್ಲ. ಅಂದರೆ ನನಗೇನು ಆ ಥರ ಆಗಲ್ಲ. ಅಂದರೆ ನಮ್ಮ ಅಕ್ಕಪಕ್ಕ ಸುತ್ತಮುತ್ತ ಇರ್ತಾರಲ್ಲ, ಅವ್ರಿಗೂ ಕೂಡ ಬೇಜಾರು ಮಾಡ್ತಾರೆ. ಅವ್ರು ಮಾತಾಡೋ ಅಂಥವ್ರು ಇರ್ತಾರಲ್ಲ, ಅವರು ಕೂಡ ಬೇಜಾರು ಮಾಡ್ತಾರೆ. ಹಂಗಾಗಿ ಅವರನ್ನು ನಾವು ಗಮನಿಸ್ಕೋಬೇಕಲ್ಲ, ಅವ್ರಿಗೆ ಬೇಜಾರಾದರೆ ನಾವು ಕೂಡ ಮನೇಲಿ ಮಾಡೋಕ್ಕಾಗಲ್ಲ. ಎಲ್ಲರ ಸಪೋರ್ಟಿವು ಇರಬೇಕು. ಸಪೋರ್ಟಿವ್ ಇಲ್ಲ ಅಂದ್ರೂ ಕಷ್ಟನೇ ಆಗುತ್ತೆ. ಈಗ ನನಗೂ ಅಷ್ಟೇ ಆಯಿತು, ಅದೇ ರೀತಿ ಆಯಿತು. ಕೆಲವೊಂದು ಸಲ ಕೆಲವೊಬ್ಬರು ಬ್ಯಾಡ್ ಕಮೆಂಟ್ಸ್ ಕಮೆಂಟ್ ಬಾಕ್ಸಲ್ಲೇ ನನಗೆ ಕಮೆಂಟ್ಸ್ ಏನು ಮಾಡ್ತಿರಲಿಲ್ಲ. ಡೈರೆಕ್ಟಾಗಿ ಹಿಂಗೆ ಮಾತಾಡುವಾಗ ಕೆಲವೊಂದು ಸಲ ಬೇಜಾರು ಕೂಡ ಆಗೋದು. ನನಗೇನು ಅಷ್ಟು ಬೇಜಾರಾಗ್ತಿರ್ಲಿಲ್ಲ, ಆದರೆ ನನ್ನ ಜೊತೇಲಿರೋರಿಗೆ ಬೇಜಾರಾಗೋದಲ್ಲ. ಆ ರೀಸನಿಗೋಸ್ಕರ ನಾನು ಏನು ಮಾಡಿದೆ, ಐದು ತಿಂಗಳು ಸ್ಟಾಪ್ ಮಾಡಿದ್ದು ಅದೇ ರೀಸನ್ನಿಗೆ ಈ ವೀಡಿಯೋಸ್ ಹಾಕ್ತಲೇ. ಆದರೆ ಇವಾಗ ಗೊತ್ತಾಯಿತು, ಅಯ್ಯೋ ವೀಡಿಯೋಸ್ ಹಾಕ್ತಲೇ ಇದು ಇರಬಾರ್ದು, ಏಕೆಂದರೆ ನಂದು ಚಾನಲ್ ಮಾನಿಟೈಸೇಷನ್ನು ಕೂಡ ಆನ್ ಇದೆ, ಪೇಮೆಂಟು ಸದ್ಯ ಬರ್ತಾ ಇದೆ. ಈ ಥರ ಇಲ್ಲ ಇದ್ದಾಗ ನಾವು ಯಾಕೆ ಯೂಟ್ಯೂಬ್ ಚಾನಲ್ನ ಮತ್ತೆ ಕಂಟಿನ್ಯೂ ಮಾಡಬಾರ್ದು ಅಂತ ಇವಾಗ ನಾನು ಅದಕ್ಕೋಸ್ಕರನೇ ಮತ್ತೆ ರೀಸ್ಟಾರ್ಟ್ ಮಾಡಿದ್ದೀನಿ. ನಿಮಗೆ ಎಲ್ರಿಗೂ ಈ ವಿಡಿಯೋ ನನ್ನ ಅನಿಸಿಕೆ ಏನು ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ತುಂಬ ದಿನ ಆದಮೇಲೆ ವೀಡಿಯೋಸ್ ಮಾಡ್ತಾಯಿದ್ದೀನಿ ಮತ್ತು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಯಾವ ರೀತಿ ಬರ್ತಾಯಿದೆ ಅಂತ ಗೊತ್ತಿಲ್ಲ, ನಿಮಗೆ ಯಾವ ರೀತಿ ಅನಿಸಿದೆ ಅಂತ ಕಮೆಂಟ್ ಮೂಲಕ ಹೇಳ್ಬೋದು. ಇವಾಗ ಮನೆಯೆಲ್ಲನೂ ಕ್ಲೀನ್ ಮಾಡ್ತಾಯಿದ್ದೆ, ಹಾಗೆ ಕ್ಲೀನ್ ಮಾಡೋ ಅಂಥ ಲಾಗ್ನು ಕೂಡ ಶೇರ್ ಮಾಡಿದೆ. ಇನ್ಮೇಲೆ ರೆಗ್ಯುಲರಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನನಗೆ ಯಾವ ರೀತಿ ಮಾನಿಟೈಸೇಷನು ಆನ್ ಆಯಿತು, ಮತ್ತು ನನಗೆ ಪೇಮೆಂಟು ಎಷ್ಟು ಬಂದಿದೆ, ಎಷ್ಟು ಸಲ ಬಂದಿದೆ ಅಂತಲೂ ಕೂಡ ನಾನು ಶೇರ್ ಮಾಡ್ತೀನಿ. ಇದು ಅಷ್ಟೇ, ಯೂಟ್ಯೂಬ್ ಚಾನಲ್ ಮಾಡೋದ್ರಿಂದ ತುಂಬ ಅಂದರೆ ತುಂಬಾ ಯೂಸ್ ಇದೆ. ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕೆ ಎಲ್ರಿಗೂ ಕೂಡ ಆಗೋದಿಲ್ಲ. ಮತ್ತು ಎಲ್ರಿಗೂ ಅಷ್ಟೇ, ಎಲ್ಲ ಒಳ್ಳೊಳ್ಳೆ ಕಂಪ್ನಿಗೆ ಹೋಗಿ ಕೆಲಸ ಮಾಡೋದಕ್ಕೂ ಕೂಡ ತುಂಬ ಜನಕ್ಕಾಗಲ್ಲ. ಮತ್ತು ಹಳ್ಳಿ ಸೈಡ್ ಇರ್ತಾರಲ್ಲ, ಅವ್ರಿಗೂ ಕೂಡ ತುಂಬ ಅಂದರೆ ತುಂಬಾ ಎಲ್ಪ್ ಆಗುತ್ತೆ. ಅಂಥವ್ರು ಇವಾಗೆಲ್ಲ ಯೂಟ್ಯೂಬ್ ಚಾನಲ್ ಮಾಡಿ ಎಷ್ಟು ದುಡ್ಡು ಸಂಪಾದನೆ ಮಾಡ್ತಾಯಿದ್ದಾರೆ ಅಂದರೆ ಲಕ್ಷ ಲಕ್ಷ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ ದುಡ್ಡನ್ನು ಸಂಪಾದನೆ ಮಾಡ್ತಿದ್ದಾರೆ. ತುಂಬ ಜನ ಎರಡು ಮೂರು ಚಾನಲ್ನು ಕೂಡ ಇಟ್ಟಿದ್ದಾರೆ. ಅವರೆಲ್ಲ ಮಾಡ್ತಾ ಇರುವಾಗ ಈ ಎಲ್ಲರೂ ಮಾಡ್ತಾನೆ ಇದ್ದಾರೆ. ಏಕೆಂದರೆ ನಾವು ಒಬ್ಬರೇ ಮಾಡ್ತಾಯಿಲ್ಲ. ಈಗ ನಾನು ಒಬ್ಬಳೇ ಏನಾದರೂ ಮಾಡ್ತಾಯಿದ್ರೆ, ಓ ನೀನು ಒಬ್ಬಳೇ ಮಾಡ್ತಾಯಿದ್ದೀಯ ಅಂತ ಹೇಳ್ಬೋದು. ಇಡೀ ಪ್ರಪಂಚದಲ್ಲಿ ಎಷ್ಟು ಜನ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಎಷ್ಟು ಜನ ಇದರಿಂದ ಜೀವನ ಮಾಡ್ತಿದ್ದಾರೆ ಅದನ್ನ ನೋಡಬೇಕು ಫಸ್ಟು. ಅದನ್ನ ಬಿಟ್ಟು ನೀನು ಆ ಥರ ವಿಡಿಯೋ ಮಾಡ್ತೀಯ, ಈ ಥರ ವಿಡಿಯೋ ಮಾಡ್ತಿದ್ದೀಯಾ, ಯಾವ್ಯಾವ ಥರನೇ ಮಾಡ್ತೀಯ, ಯಾವ ಥರ ಮಾಡ್ತಿರೋದ್ರ ಅಂತ ಆ ತ ಅದನ್ನು ಕೇಳಲ್ಲ. ನಿಂದು ಮುಖ ಚೆನ್ನಾಗಿಲ್ಲ, ನಿಂದು ವಾಯ್ಸ್ ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ಮನೆ ಚೆನ್ನಾಗಿಲ್ಲ. ಈ ಮನೆ ಚೆನ್ನಾಗಿಲ್ಲ ಅಂದರೆ ಅವ್ರ ಮುಖ ವಾಯ್ಸು ಚೆನ್ನಾಗಿಲ್ಲ ಅಂದರೆ ಏನು ಇವರಿಗೆ ಯಾವುದು ಕಂಟೆಂಟ್ ಚೆನ್ನಾಗಿದೆಯಾ? ಇಷ್ಟ ಇದ್ದರೆ ನೋಡಿ, ಇಲ್ಲ ಅಂದರೆ ಬಿಡಿ, ಯಾರು ಬೇಕಾದರೂ ನೋಡ್ತಾರೆ ಅಲ್ವಾ? ಯಾರೋ ಒಬ್ಬರು ಮಾಡೋ ಅಂಥ ಒಂದು ಬ್ಯಾಡ್ ಕಮೆಂಟ್ಸಿಂದ ಪಾಪ ಅವ್ರ ಲೈಫಿಗೆ ಎಷ್ಟು ಇದಾಗುತ್ತೆ ಅಂದರೆ, ಈಗ ಅವ್ರಿಗೇನೋ ಒಂದು ಕಷ್ಟ ಅಂತ ಬಂದರೆ ನೀವುಗಳೇನಾದರೂ ಹೋಗಿ ಅವರಿಗೆ ಎಲ್ಪ್ ಮಾಡ್ತೀರಾ? ಇಲ್ಲ ಅಲ್ವಾ? ಅಕಸ್ಮಾತ್ ಬಂದು ನಿಮ್ಮ ಹತ್ರ ಏನಾದರೂ ಹಿಂಗೆ ಈ ಥರ ನನಗೆ ದುಡ್ಡಿನ ಸಮಸ್ಯೆ ಇದೆ, ದುಡ್ಡು ಕೊಡಿ ಅಂತ ಕೇಳಿದರೆ ಕೊಡ್ತೀರಾ? ನಿಜವಾಗ್ಲೂ ನೀವು ಕೊಡಲ್ಲ. ಏನಾದರೂ ಒಂದು ಕಾರಣ ಹೇಳಿ ಕಳಿಸ್ತೀರ. ಅಂಥ ಟೈಮಲ್ಲಿ ಏನು ಮಾಡಬೇಕು? ನೀವೇ ಹೇಳ್ತೀರ, ಅಯ್ಯೋ ಕೆಲಸ ಮಾಡೋದು ಬಿಟ್ಟು ನಮ್ಮ ಹತ್ರ ದುಡ್ಡಿಗೆ ಬಂದಿದ್ದಾರೆ ಅಂತ ಆ ಥರ ಅಣಗ್ಸೋದು ಬೇರೆ. ಆಮೇಲೆ ದುಡ್ಡು ಕೇಳೋಕ್ಕೋದ್ರೆ ಅಯ್ಯೋ ನಮ್ಮ ನಿಮ್ಮ ಸಂಬಂಧ ಏನು ಬೇಡ ಅಂತಲೂ ಹೇಳಿ ಕಳಿಸ್ತೀರ. ಏನಾರ ಒಂದು ಕೊಂಕು ಇದ್ದೇ ಇರ್ತಾರೆ. ಅಂಥಲ್ಲಿ ಈ ಥರ ಕಷ್ಟಪಟ್ಟು ಯೂಟ್ಯೂಬ್ ಮಾಡಿ ಒಂದು ಚಾನಲ್ನ ಕ್ರಿಯೇಟ್ ಮಾಡಿ ವೀಡಿಯೋಸ್ ಹಾಕಿ ದುಡ್ಡನ್ನು ಸಂಪಾದನೆ ಮಾಡ್ತಾ ಇರ್ತಾರಲ್ವ, ಅಂಥವ್ರ ಬಗ್ಗೆನೇ ಬ್ಯಾಡ್ ಕಮೆಂಟ್ಸ್ನ ತುಂಬ ಜನ ಮಾಡ್ತಾ ಇರ್ತಾರೆ. ನಾನು ತುಂಬ ಯೂಟ್ಯೂಬರ್ಸ್ನ ನೋಡ್ತಾನೆ ಇರ್ತೀನಿ, ತುಂಬ ಜನ ಹೇಳ್ತಿರ್ತಾರೆ. ಅವರೇನು ಕಳ್ತನ ಮಾಡ್ತಿರಲ್ಲ, ಸುಳ್ಳು ಹೇಳಲ್ಲ, ದರೋಡೆ ಮಾಡಲ್ಲ, ಏನಿಲ್ಲ. ಅವರು ಕಷ್ಟಪಟ್ಟು ವೀಡಿಯೋ ಮಾಡಿ ವೀಡಿಯೋನ ಅಪ್ಲೋಡ್ ಮಾಡಿ ಅದರಿಂದ ಅದು ಅಷ್ಟೇ, ನಾನು ಸುಮ್ಮನೇನೂ ಅವರು ಯೂಟ್ಯೂಬ್ ಚಾನಲವರು ದುಡ್ಡನ್ನ ಕೊಡೋದಿಲ್ಲ, ಅದು ವ್ಯೂಸ್ ಎಲ್ಲ ಬರಬೇಕು. ಅದಕ್ಕೆ ಅಷ್ಟೆಲ್ಲ ಎಷ್ಟು ಕಷ್ಟಪಟ್ಟು ಯೂಟ್ಯೂಬ್ ಚಾನಲ್ನ ಒಂದು ಕ್ರಿಯೇಟ್ ಮಾಡಿ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತಿರ್ತಾರೆ. ಅದರಲ್ಲೂ ಈ ಥರ ಚಿಕ್ಕ ಚಿಕ್ಕ ಮಕ್ಕಳಿರೋರು ಮಾಡ್ತಾರಲ್ಲ, ನಿಜವಾಗ್ಲೂ ಅವರೆಲ್ಲ ಗ್ರೇಟು ಅಂತಲೇ ಹೇಳ್ಬೋದು. ಏಕೆಂದರೆ ಆ ಮಕ್ಕಳು ಎಷ್ಟು ಟಾರ್ಚರ್ ಮಾಡ್ತಾರೆ ಅಂದರೆ ನೋಡಿ, ಈಗ ನನ್ನ ಮಗನೂ ಅಷ್ಟೇ, ಏನು ಕೆಲಸ ಮಾಡ್ತಾಯಿದ್ರು ಕೂಡ ಅಷ್ಟೇ ಬಂದು ಏನಾದರೂ ಒಂದು ಕಿತಾಪತಿ ಮಾಡ್ತಾ ಇರ್ತಾನೆ. ಟ್ರೈಪೋಡಿಗೆ ವೀಡಿಯೋ ಹಾಕಿ ಮಾಡ್ತಾಯಿದ್ರೆ ಟ್ರೈಪೋಡ್ನೇ ಹೊತ್ಕೊಂಡು ಹೋಗ್ತಾ ಇರ್ತಾನೆ. ವೀಡಿಯೋ ಮಾಡೋದಕ್ಕೂ ಬಿಡಲ್ಲ, ಮೊಬೈಲ್ ಬಂದು ತಗೊಂಡು ಹೋಗೋದು, ಈ ಥರ ಏನಾದರೂ ಮಾಡ್ತಾನೆ ಇರ್ತಾನೆ. ಅಂಥದ್ರಲ್ಲೂ ಅಷ್ಟು ಎಲ್ಲ ಫೇಸ್ ಮಾಡಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿ ಅದಕ್ಕೆ ವಾಯ್ಸ್ ಓವರ್ ಕೊಟ್ಟು ಎಲ್ಲ ಮಾಡಿ ಮಾನಿಟೈಸೇಷನ್ ಆನ್ ಮಾಡಿಕೊಂಡು ದುಡ್ಡು ತೊಗೊಳೋದು ಎಷ್ಟು ಕಷ್ಟ. ಅಂಥದ್ರಲ್ಲಿ ಮಾತಾಡೋರು ಮಾತ್ರ ಎಷ್ಟು ಬೇಕಂದರೂ ಮಾತಾಡೇ ಮಾತಾಡ್ತಾನೆ ಇರ್ತಾರೆ. ನನಗೆ ಮಾತ್ರ ಇದೊಂದು ಯೂಟ್ಯೂಬ್ ಅವ್ರು ಮಾಡಿರೋದು ಮಾತ್ರ ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನೆಕ್ಸ್ಟು ರೆಗ್ಯುಲರಾಗಿ ವೀಡಿಯೋಸ್ಗಳು ಬರ್ತಾ ಇರ್ತವೆ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನು ಕೂಡ ನೋಡಿ. ಹಾಗೆ ನಿಮಗೆ ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಒಪಿನಿಯನ್ ಏನಿದೆ ತಿಳಿಸಿ. ತುಂಬ ದಿನ ಆದಮೇಲೆ ಈ ಒಂದು ವಿಡಿಯೋನ ಹಾಕಿದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care.